ಕರ್ನಾಟಕದಲ್ಲಿ ಆಡಳಿತ ಅನ್ನುವಂಥದ್ದು ಕಾನೂನು ವ್ಯವಸ್ಥೆ ಉಳಿದಿಲ್ಲ. ಇದು ಶಾಸಕರ ಪರಿಸ್ಥಿತಿನೇ ಹಿಂಗಾಗಿದೆ. ಮತ್ತು ಸುವರ್ಣಸೌಧದಾಗ ಗುಂಡಾಗಳು ಹೊಕ್ಕು, ಅವ್ರ ಹೆಸರು ಏನೇನು ನೋಡಿರಲ್ಲ, ಎಂತಿಂಥ ಹೆಸರು ಅದಾವ. ಅವ್ರ ಗುಂಡಾಗಳು ಬಂದು ಇವತ್ತು ಸುವರ್ಣಸೌಧದ ಒಳಗೆ ಇಷ್ಟು ಭದ್ರತೆ ಇದ್ದಾಗನೇ ಅಲ್ಲಿ ಒಳಗೆ ಬರ್ತಾರೆ, ಸಿಟಿ ರವಿ ಮ್ಯಾಗ ಅಟ್ಯಾಕ್ ಮಾಡ್ಬೇಕತ್ತಾರಂದ್ರೆ ಕಾನೂನು ವ್ಯವಸ್ಥೆ ಎಲ್ಲಿದೆ? ಯಾವ ಅಧಿಕಾರಿನ ಸಸ್ಪೆಂಡ್ ಮಾಡಿದ್ರಿ? ಅವ್ರನ್ನ ಒಳಗೆ ಹೆಂಗೆ ಬಿಟ್ರಿ? ಯಾರು ಪೊಲೀಸ್ ಫಸ್ಟ್ ಯಾರು ಇದ್ರಲ್ಲ ಅಲ್ಲಿ ಕಾನೂನು ವ್ಯವಸ್ಥೆದವರು, ADGP ಏನು ಮಾಡಕತ್ತಿದ್ರು? ADGP ಮುಗ್ಧ ಜನರ ಮೇಲೆ ಲಾಠಿ ಚಾರ್ಜ್ ಮಾಡಲಿಕ್ಕೆ ಆಯಿತು ಹಿತೇಂದ್ರಗೆ. ಇಷ್ಟೆಲ್ಲ ಘಟನೆ ಆದ ಪೊಲೀಸ್ ಕಮಿಷನರ್ ಏನು ಮಾಡಕತ್ತಿದ್ದ ಅಂದರೆ ಪೂರ್ತಿ ಇವರು ಹತಾಶೆ ಆಗಿದ್ದಾರೆ. ಇವ್ರು ಮಾಡುವಂಥ ಹಗರಣಗಳು ಇವರೆಲ್ಲ ಮುಚ್ಚಿ ಹಾಕಲಿಕ್ಕೆ. ಎಲ್ಲೇ ನೋಡಿ, ಕಲಬುರಗಿಗೆ ವಿಜಯೇಂದ್ರ ಬರಲೇ ಇಲ್ಲ. ಏನು ಹೋರಾಟ ಮಾಡಿದ್ರಲ್ಲ, ಪ್ರಿಯಾಂಕ್ ಖರ್ಗೆ ವಿರುದ್ಧ ಹೋರಾಟ ಮಾಡಿದ್ರಲ್ಲ, ಅವ್ರಿಗೇನು ಭಯ ಹಾಕಿರ್ಬೇಕತ್ತ, ನಿಮ್ಮ ತಂದೆದೆಲ್ಲ ತೆಗಿತೇನತ್ತೇನೋ ಹೇಳೋದತ್ತ ಪ್ರಿಯಾಂಕ್ ಖರ್ಗೆ. ಅದಕ್ಕೆ ವಿಜಯೇಂದ್ರ ನೇತೃತ್ವದಲ್ಲಿ 15,000 ಜನ ಭಾರಿ ಪ್ರತಿಭಟನೆ ಅಂತ ಇಡೀ ಊರು ತುಂಬ ವಿಜಯೇಂದ್ರ ಹಿತೈಷಿಗಳು ದೊಡ್ಡ ಕಾರ್ಯಕ್ರಮ ಮಾಡಿದರು. ವಿಜಯೇಂದ್ರ ಬರಲಿಲ್ಲ, ಅಬ್ಸೆಂಟ್ ಯಾಕೆ ಉಳಿದ್ರು?
ಆಪ್ಷನ್
ಯಾಕೆ ಉಳಿದ್ರು? ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಧಮಕಿ ಕೊಟ್ಟರು, ನಂದು ಏನಾರು ಬಂದರೆ ನಿಮ್ಮ ತಂದೆದೆಲ್ಲನೂ ತೆಗಿತೀನಿ ಅಂತ ಭಯ, ಈ ರೀತಿ ಭಯ ಅದಿದೆ.
ಮತ್ತು ಹಿಂಗಾದ್ರೆ ಹೆಂಗೆ ಸರ್? ಹಂಗಾದ್ರೆ BJP ವಿರೋಧ ಪಕ್ಷ ಹೋರಾಟ ಮಾಡೋದು ಹೇಗೆ ಅಂತ?
ನೋಡೋಣ ಹೋರಾಟ ಈಗ ನೋಡಿ,
ಅಲ್ಲ, ಅವ್ರಿಗೆ ಆತಂಕ ಇದ್ದಲ್ಲೇ ಭಯಗೊಂಡಿರ್ಬೋದಲ್ಲ ಇವರು ವಿಜೇಂದ್ರ ಅವರು,
ಯಾರು ಎದರ ಆತಂಕ
ಅವ್ರದ್ದೇನೋ ಹಗರಣ ಬರ್ತದಂತ
ಅವ್ರ ತಂದೆ ಹಗರಣ ಆತಂಕ.
ಅದು ಏನೈತೋ ಗೊತ್ತಿಲ್ಲ, ಭಯ ಅಂತರೂ ಹೊಕ್ಕಿಸ್ಬಿಟ್ಟಾರ. ಅದಕ್ಕೆ ವಿಜೇಂದ್ರನೇ ಹೇಳ್ಬೇಕು, ಯಾಕೆ ಕಲಬುರ್ಗಿಗೆ ನಾವು ಹೋಗಲಿಲ್ಲ, ನನ್ನ ಸುರಕ್ಷತೆಯ ಭಯ ಇತ್ತು ಅಂತೇಳಿ ಹೇಳಬೇಕು. ಪ್ರಿಯಾಂಕ್ ಖರ್ಗೆ ಹೇಳ್ಯಾರ ಇಲ್ರಿ?
ಈಗ ರವಿ ಅವರಿಗೆ ಪತ್ರ ಬರೆಯೋ ಮುಖಾಂತರ ಭಯ ಮೂಡಿಸ್ತಾ ಇದ್ದಾರೆ ಅಂತ ಹೇಳ್ತೀರಿ.
100% ನೋಡಿ, ಭಯ ಅಷ್ಟೇ ಅಲ್ಲ, ಅಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಗೊತ್ತಿಲ್ಲ, ಸತೀಶ್ ಜಾರಕಿಹೊಳಿ ಅವರಿಗೆ. ಯಾರನ್ನ ಆಪ್ರೇಟ್ ಮಾಡಿದ್ರು ಸಿಟಿ ರವಿನ ಅರೆಸ್ಟ್ ಮಾಡೋದಾಗಲಿ, ಅವ್ರನ್ನ ಆ ಸ್ಟೋನ್ ಕ್ರಷರ್ ಮಿಷಿನ್ ಸಮೀಪ ಒಯ್ದು, ಕಬ್ಬಿನ ಗದ್ದೆಯಲ್ಲಿ ಒಯ್ದು, ದೊಡ್ಡ ದೊಡ್ಡ ತಗ್ಗಿದೆ ಅಲ್ಲಿ ಜೀಪ್ ಒಯ್ದು ನಿಂದ್ರಿಸೋದು, ನಿರಂತರವಾಗಿ ಅಲ್ಲಿ ಆ ಸಿಟಿ ರವಿ ಜೊತೆಗೆ ಇರುವಂಥ ಪೊಲೀಸರಿಗೆ ಕಂಟಿನ್ಯೂ ಮೊಬೈಲ್ಗಳು ಮಾತಾಡ್ತಿದ್ರು. ಅಂದರೆ ಇದು ಎಲ್ಲೋ ಸಿಟಿ ರವಿನ ಮುಗಿಸ್ಬೇಕು ಅನ್ನುವಂಥ ದೊಡ್ಡ ಷಡ್ಯಂತ್ರ. ನಾ ಮೊದಲೇ ಹೇಳೀನಿ ಇದನ್ನು. ರಾಜ್ಯದಲ್ಲಿ ನಾವು ಅಡ್ಜಸ್ಟ್ಮೆಂಟ್ ಇಲ್ಲಾರ್ದ 3-4 ಜನರ ಮೇಲೆ ಟಾರ್ಗೆಟ್ ಇದೆ. ನನ್ನ ಮೇಲೆ ಸಿಟಿ ರವಿ, ಚಕ್ರವರ್ತಿ ಸುಲಿಬೆಲೆ, ಒಂದು ಆ ಪ್ರತಾಪ್ ಸಿಂಹ, ಪ್ರಮೋದ್ ಮುತಾಲಿಕ. ಇವತ್ತು ಪ್ರತಾಪ್ ಸಿಂಹನ ಮೇಲೇನೂ ಅವ್ರದ್ದು ಇದೆ.
ಈಗ ಅವನು ಉಚ್ಚಾಟನೆ ಮಾಡ್ತಾನೆ ಸುದ್ದಿ ಕೇಳ್ತಾ ಇದ್ದಾರೆ.
ಏನು ಉಚ್ಚಾಟನೆ ಹೆಂಗೆ ಮಾಡ್ತಾರೋ, ಅವ್ನ ತಲೆ ಕೆಟ್ಟೈತಂತ ಎಲ್ಲ ಇವ್ರ ಮಾತು ಕೇಳ್ತಾ ಇರ್ತಲ್ಲ. ಅಂದ್ರೆ ಈ ರೀತಿ ಭದ್ರತೆ ಇಲ್ಲ, ಜನಪ್ರತಿನಿಧಿಗೆ ಭದ್ರತೆ ಇಲ್ಲ ಅಂದ್ರೆ ರಾಜ್ಯದಲ್ಲಿ ಸಂಪೂರ್ಣವಾಗಿ ಕಾನೂನು ವ್ಯವಸ್ಥೆ ಗೃಹ ಮಂತ್ರಿಗಳಿಗೆ ಇಲ್ಲ. ಗೃಹ ಮಂತ್ರಿಗಳಿಗೆ ಗೊತ್ತಿಲ್ಲ ಸಿಟಿ ರವಿ ಅರೆಸ್ಟ್ ಮಾಡಿದ್ದು, ಅವ್ನು ಇದು ಮಾಡಿದ್ದು. ಅಂದ್ರೆ ಎಲ್ಲಿ ಬಂತಂದ್ರೆ ಗೃಹ ಮಂತ್ರಿಗಳು ಅವತ್ತು ಹೇಳಿದ್ರೆ ನನಗೆ ವಿಧಾನಸಭೆ ಒಳಗೆ ಎಲ್ಲ ಸುವರ್ಣಸೌಧ ಹಾಕ್ಬೇಕಂತಿದ್ರು, ಅದಕ್ಕೆ ನಾವು ಲಾಠಿ ಚಾರ್ಜ್ ಮಾಡಿದ್ವಿ, ಅವ್ರೇನು ಮುತ್ತು ಕೊಡಬೇಕಾಗ್ತಾಳೆ. ಮುತ್ತು ನಮಗೆ ಕೊಡಬೇಡ್ರಿ, ನೀವು ಸಾಬರಿಗೆ ಮುತ್ತು ಕೊಡ್ಕೋತೀರಿ. KG ಹಳ್ಳಿ ಮುತ್ತು ಕೊಡ್ರಿ, ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚೋದ್ರಿಗೆ ಮುತ್ತು ಕೊಡ್ರಿ, ದಿನ ಮುತ್ತು ಕೊಟ್ಕೋತುಟ್ರಿ. ಮುತ್ತು ಕೊಡುವ ಗೃಹ ಮಂತ್ರಿಗಳಾಗಲಿ.
ಸರ್ ವಿಜೇಂದ್ರ ಅವರು ಶಕ್ತಿ
ಇಂಡಿಯನ್ ಪಾಲಿಟಿಕ್ಸ್ ಬಗ್ಗೆ.
ಸರ್, ಈಗ
ಪ್ರದರ್ಶನ ಮಾಡ್ತಾ ಇದಾರಂತ ಸರ್.
ಎದ್ರದ್ರಿ
ಈಗ ಮೊನ್ನೆ ಎಲ್ಲ ಮೀಟಿಂಗ್ ಕರೆದು ಏನೋ ಜಿಲ್ಲಾ ಪಂಚಾಯತಿ
ನನಗೊಂದು ಅದ್ರೊಳಗೆ ನೀವು ಯಾರು ಮಾಧ್ಯಮದವ್ರು ಬರ್ದಿರಿ, ನೀನು ಇವತ್ತು ನೋಡಿದೆ ಮುಂಜಾನೆ ಯತ್ನಾಳಿಗೆ ಭಾರೀ ಹಿನ್ನಡೆ. ನಾನು ನಡಿಗೆ ಹೋದೆ, ಅಂಜಿ ಹೋದೆ, ಯಪ್ಪ ಮುಂದೆ ಭವಿಷ್ಯನು ಮಾಧ್ಯಮಗಳು ಎಷ್ಟು ಪ್ರಾಮಾಣಿಕ ಯತ್ನಾಳಿಗೆ ಭಾರಿ ಹಿನ್ನಡೆ, ವಿಜಯೇಂದ್ರ ಭಾರೀ ಮುನ್ನಡೆ, ಅಖಾಡ ಕೇಳದ ಯಡಿಯೂರಪ್ಪ. ಆಹಾ ಹಾ, ವಾರೇ ವಾ ಮಾಧ್ಯಮಗಳೇ, ಯಾರು ಅಖಾಡ ಕೇಳಿದ್ರೆ ಏನು ಆಗೋದೈತೆ ನನಗೆ? ಏನಾಗ ಆಗೋದಿಲ್ಲ. ನೀವು ಮಾಧ್ಯಮದವ್ರು ಹೊಡೀರಿ, 2 ದಿವಸ ಹೊಡಿತೀರಿ, ನಿಮಗೂ ಅನುಕೂಲ ಆಕೈತಿ, ಹೊಡೀರಿ, ನಿಮ್ಗೆ ಯಾವ ಮಗ ಬೇಡ ನಾನು.
ಈಗ ನಕ್ಸಲರಿಗೆ ವಿಶೇಷ ಪ್ಯಾಕೇಜ್ ಕೊಟ್ಟಿದ್ದಾರೆ ಸರ್ಕಾರ.
ಸರ್ ನಕ್ಸಲರ್ದು
ಅದು ತಪ್ಪು. ಈಗ ಪಾಲ್ ಅವ್ರು ಹೇಳಿದ್ದಾರೆ, ಅಮಿತ್ ಶಾ ಅವ್ರು ಸಹಿತ ಸಂದೇಶ ಕೊಟ್ಟಾರೆ, ಇದೇನು ಮಾಹಿತಿ ಕೊಟ್ಟರೆ ಒಳ್ಳೇದಿದೆ. ಇಡೀ ದೇಶಾದ್ಯಂತ ಒಕ್ಕಪ್ಪದ ಕರಾಳ. ಇವತ್ತು ನೋಡ್ರಿ, ನಿನ್ನೆ ಮೊನ್ನೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥರು ಹೇಳ್ಯಾರ, ಅದೇನು ಇವತ್ತು ಇದು ನಡೀಲಕತ್ತೈತಲ್ರಿ ಅಲ್ಲಿ ದೊಡ್ಡದು ಕುಂಭಮೇಳ, ಅದನ್ನು ಒಕ್ಕಪತ್ತ 1 ಇಂಚು ಕೊಡೋದಿಲ್ಲ ಅಂತ ಹೇಳಿ ಉತ್ತರ ಪ್ರದೇಶ ಮುಖ್ಯಮಂತ್ರಿ.
ಕುಂಭಮೇಳ.
ಹಂಗೆ ನಾವು ಹೇಳ್ತೀವಿ, ನಾವು ಎತ್ತೇನು ಹೋರಾಟ ಮಾಡಕತ್ತೀವಿ, ಭಾರತ ದೇಶದ 1 ಇಂಚುನು ಒಕ್ಕಪ್ಪಕ್ಕೆ ಬಿಟ್ಟು ಕೊಡೋದಿಲ್ಲ. ಇದು ನಮ್ಮದು ಸನಾತನ ಹಿಂದೂ ಧರ್ಮದ ಭೂಮಿದು. ನಾವು ಯಾವುದೇ ಪರಿಸ್ಥಿತಿಯಲ್ಲಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ಲಗಾ ಹೊಡೀಲಿ, ಜಮೀರ್ ಅಹಮದ್ ಖಾನ್ ಲಗಾ ಹೊಡೀಲಿ, ನಾವು ಕೇಂದ್ರದಲ್ಲಿ ತಿದ್ದುಪಡಿ ತರ್ತೀವಿ. ಎಲ್ಲ ವಕ್ಫ್ ಆಸ್ತಿಯನ್ನು ವಾಪಸ್ ತಗೊಂಡು ಹಿಂದುಳಿದವರಿಗೆ, ದಲಿತರಿಗೆ ಮನೆ ಕಟ್ಟಿಸ್ಕೊಡ್ತೀವಿ.
Yes sir.